ಭಾಗಾಕಾರ ಲೆಕ್ಕಗಳು ಕೆಲವೊಂದು ಲೆಕ್ಕಗಳು ಮಕ್ಕಳಿಗೆ ಕನ್ಫ್ಯೂಸ್ಡ್ ಆಗೋ ಥರ ಇರ್ತದೆ. ಆ ಥರ ಸಮಸ್ಯೆಗಳು ಬಂದಾಗ ಯಾವ ಥರ ಬಗೆಹರಿಸೋದು ಅಂತ ನೋಡುವ. ಮೊದಲ ಲೆಕ್ಕ ಆರರಿಂದ ಆರು ಸಾವಿರದ ಇಪ್ಪತ್ತ್ನಾಲ್ಕನ್ನು ಭಾಗಿಸಬೇಕು. ಮೊದಲನೇ ಸಂಖ್ಯೆ ತಗೊಳ್ಳಿ. ಆರು ಎಷ್ಟಲಿ ಆರು? ಆರು ಒಂದುಲಿ ಆರು, ಆರು ಒಂದ್ಲಿ ಆರು. ಮೈನಸ್ ಆರರಿಂದ ಆರು ಕಳೆದಾಗ ಎಷ್ಟು? ಸೊನ್ನೆ. ಮೇಲೊಂದೊಂದು ಸಂಖ್ಯೆ ತಗೊಳ್ಳಿ, ಸೊನ್ನೆ. ಆರು ಗುಣಿಸು ಸೊನ್ನೆ, ಆರು ಗುಣಿಸು ಸೊನ್ನೆ ಈಕ್ವಲ್ ಟು ಸೊನ್ನೆ. ಮೇಲೊಂದೊಂದು ಸೊನ್ನೆ ಹಾಕಿ, ಕೆಳಗೊಂದು ಸೊನ್ನೆ ಹಾಕಿ. ಮೈನಸ್ ಸೊನ್ನೆಯಿಂದ ಸೊನ್ನೆ ಕಳೆದಾಗ ಸೊನ್ನೆ. ಮೇಲಿಂದ ಒಂದು ಸಂಖ್ಯೆ ತಗೊಳ್ಳಿ. ಆರೆಷ್ಟಲಿ ಎರಡು ಇದೆಯಾ ಮಗ್ಗಿಯಲ್ಲಿ? ಇಲ್ಲ. ಯಾಕೆಂದರೆ ಆರು ದೊಡ್ಡ ಸಂಖ್ಯೆ, ಎರಡು ಚಿಕ್ಕ ಸಂಖ್ಯೆ. ಆರರಿಂದ ಎರಡನ್ನು ಭಾಗಿಸಲಿಕ್ಕೆ ಆಗ್ತದಾ? ಇಲ್ಲ. ಆರರ ಮಗ್ಗಿಯಲ್ಲಿ ಎರಡು ಗುಣಲಬ್ಧ ಇದೆಯಾ? ಇಲ್ಲ. ಆರು ದೊಡ್ಡ ಸಂಖ್ಯೆ, ಎರಡು ಚಿಕ್ಕ ಸಂಖ್ಯೆ. ಆರರಿಂದ ಎರಡನ್ನು ಭಾಗಿಸಲಿಕ್ಕೆ ಆಗೋದಿಲ್ಲ. ಆಗ ಏನು ಮಾಡಬೇಕಂದ್ರೆ ಮೇಲೊಂದು ಸೊನ್ನೆ ಹಾಕಿ, ಕೆಳಗೊಂದು ಸೊನ್ನೆ ಹಾಕಿ. ಮೈನಸ್ ಎರಡರಿಂದ ಸೊನ್ನೆ ಕಳೆದಾಗ ಎರಡು, ಮೇಲಿಂದ ಒಂದು ಸಂಖ್ಯೆ ತಗೊಳ್ಳಿ. ಆರೆಷ್ಟಲಿ ಇಪ್ಪತ್ತ್ನಾಲ್ಕು? ಆರು ನಾಲ್ಕಲಿ ಇಪ್ಪತ್ತ ನಾಲ್ಕು, ಆರು ನಾಲ್ಕಲಿ ಇಪ್ಪತ್ತ ನಾಲ್ಕು. ಮೈನಸ್ ನಾಲ್ಕರಿ ನಾಲ್ಕು ಕಳೆದಾಗ ಸೊನ್ನೆ, ಎರಡರಿಂದ ಎರಡು ಕಳೆದಾಗ ಸೊನ್ನೆ, ಶೇಷ ಸೊನ್ನೆ, ಭಾಗಲಬ್ಧ ಸಾವಿರದ ನಾಲ್ಕು. ಮುಂದಿನ ಲೆಕ್ಕ ನಾಲ್ಕರಿಂದ ನಾಲ್ಕು ಸಾವಿರದ ಇನ್ನೂರ ಆರನ್ನು ಭಾಗಿಸಬೇಕು. ಮೊದಲನೇ ಸಂಖ್ಯೆ ತಗೊಳ್ಳಿ, ನಾಲ್ಕು. ನಾಲ್ಕು ಎಷ್ಟಲಿ ನಾಲ್ಕು? ನಾಲ್ಕು ಒಂದ್ಲಿ ನಾಲ್ಕು, ನಾಲ್ಕು ಒಂದ್ಲಿ ನಾಲ್ಕು. ಮೈನಸ್ ನಾಲ್ಕರಿಂದ ನಾಲ್ಕು ಕಳೆದಾಗ ಸೊನ್ನೆ, ಮೇಲಿಂದ ಒಂದು ಸಂಖ್ಯೆ ತಗೊಳ್ಳಿ, ಎರಡು. ನಾಲ್ಕರಿಂದ ಎರಡು ಭಾಗಿಸಿ ಹೋಗ್ತದಾ? ಇಲ್ಲ. ನಾಲ್ಕು ದೊಡ್ಡ ಸಂಖ್ಯೆ, ಎರಡು ಚಿಕ್ಕ ಸಂಖ್ಯೆ. ನಾಲ್ಕರ ಮಗ್ಗಿಯಲ್ಲಿ ಎರಡು ಗುಣಲಬ್ಧ ಬರ್ತಿದೆಯಾ? ಇಲ್ಲ, ಎರಡು ಗುಣಲಬ್ಧಗಳು ಇಲ್ಲ. ಆಗ ಏನು ಮಾಡಬೇಕು? ಒಂದು ಮೇಲೆ ಒಂದು ಸೊನ್ನೆ ಹಾಕಿ, ಕೆಳಗೊಂದು ಸೊನ್ನೆ ಹಾಕಿ. ಎರಡರಿಂದ ಸೊನ್ನೆ ಕಳೆದಾಗ ಎರಡು, ಮೇಲಿಂದೊಂದು ಸಂಖ್ಯೆ ತಗೊಳ್ಳಿ. ನಾಲ್ಕೆಷ್ಟಲಿ ಇಪ್ಪತ್ತು? ನಾಲ್ಕೈದ್ಲಿ ಇಪ್ಪತ್ತು, ನಾಲ್ಕೈದ್ಲಿ ಇಪ್ಪತ್ತು. ಮೈನಸ್ ಸೊನ್ನೆಯಿಂದ ಸೊನ್ನೆ ಕಳೆದಾಗ ಸೊನ್ನೆ, ಎರಡರಿಂದ ಎರಡು ಕಳೆದಾಗ ಸೊನ್ನೆ. ಮೇಲಿಂದೊಂದು ಸಂಖ್ಯೆ ತಗೊಳ್ಳಿ. ನಾಲ್ಕೆಷ್ಟಲಿ ಆರು? ನಾಲ್ಕೆರಡ್ಲಿ ಎಂಟಿದೆ, ನಾಲ್ಕೊಂದ್ಲಿ ನಾಲ್ಕಿದೆ. ನಾವು ಯಾವ ತಗೊಳ್ಬೇಕು? ನಮ್ಮೊಟ್ಟಿಗೆ ಇರೋದು ಆರು. ಆಗ ನಾವು ಚಿಕ್ಕ ಸಂಖ್ಯೆ ತಗೊಳ್ಬೇಕು. ನಾಲ್ಕೊಂದ್ಲಿ ನಾಲ್ಕು, ನಾಲ್ಕೆರಡ್ಲಿ ಎಂಟು ಯಾಕೆ ತಗೊಳ್ಳಿಲ್ಲ ಅಂದರೆ ಆರಕ್ಕಿಂತ ಜಾಸ್ತಿ ಆಗ್ತದೆ. ನಾವು ಯಾವಾಗಲೂ ಕಡಿಮೆ ಸಂಖ್ಯೆ ತಗೊಳ್ಬೇಕು. ನಾಲ್ಕೊಂದ್ಲಿ ನಾಲ್ಕು, ನಾಲ್ಕೊಂದ್ಲಿ ನಾಲ್ಕು. ಮೈನಸ್ ಆರರಿಂದ ನಾಲ್ಕು ಕಳೆದಾಗ ಎಷ್ಟು? ಎರಡು. ಶೇಷ ಎಷ್ಟು? ಎರಡು. ಭಾಗಲಬ್ಧ ಸಾವಿರದ ಐವತ್ತ ಒಂದು.